So hi fam, welcome back to our channel Charvi's world. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಒಂದು ಮಧ್ಯಾಹ್ನದ ವ್ಲಾಗ್ ಅಂತಲೇ ಹೇಳ್ಬೋದು, ಹಾಗೆ ಕಂಟಿನ್ಯೂ ಸಹ ಆಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾವಿಲ್ಲಿ ಒಂದು ಸ್ವಲ್ಪ ಗಿಡಗಳಿಗೆಲ್ಲ ಪೋಷಣೆ ಕೊಡೋಣ, ಒಂದು ಸ್ವಲ್ಪ ಗೊಬ್ಬರ ಅದೆಲ್ಲ ಹಾಕೋದಿತ್ತು, ಮಣ್ಣೆಲ್ಲ ಮಗ್ಚೋಣ ಅಂತ ಹೇಳ್ಬಿಟ್ಟು ಒಂದು ಪಾಟೆಲ್ಲ ಚಿಕ್ಕದಿರೋದ್ರಿಂದ ನಾನೊಂದು ಸ್ಕ್ರೂ ಡ್ರೈವರ್ ತೊಗೊಂಡು ಮಣ್ಣೆಲ್ಲ ನೀಟಾಗಿ ಮಗಚ್ತಾ ಇದ್ದೀನಿ. ಸೊ ಅದರಿಂದ ಅದಕ್ಕೆ ಸ್ವಲ್ಪ ಪೋಷಣೆ ಸಿಕ್ಕಂಗಾಗತ್ತೆ, ನೀಟಾಗಿ ಮಣ್ಣು ನೀರನ್ನೆಲ್ಲ ಹಿಡ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಪ್ರಯತ್ನನ ಮಾಡ್ತಾ ಇದ್ದೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದೇನು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ, ಸೊ ಒಂದು ಪಾಟಲ್ಲಿ ಆರೆಂಜ್ ಫ್ರೂಟು ತಿಂದಿದ್ದು ಬೀಜಗಳನ್ನೆಲ್ಲ ಒಂದು ಪಾಟಲ್ಲಿ ಹಾಕಿದ್ವಿ. ಅದು ತುಂಬ ಚೆನ್ನಾಗಿ ಬಂದಿತ್ತು. ಒಂದು 20-25ಕ್ಕೂ ಹೆಚ್ಚು ಆರೆಂಜ್ ಗಿಡಗಳು ಬಂದಿತ್ತು. ಸೊ ಅದು ಪೋಷಣೆ ಸಾಕಾಗ್ತಾ ಇರಲಿಲ್ಲ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇನ್ನು ನೀವು ನೋಡೋಕೆ ಮಾತ್ರ ಇಷ್ಟು ಕಾಣ್ತಾ ಇದೆ, ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ತುಂಬಾ ಗಿಡಗಳಿತ್ತು. ಸೊ ಅದನ್ನೆಲ್ಲ ಸಪ್ರೇಟ್ ಆಗಿ ಪಾಕೆಟ್ ಮಾಡಿ ಹಾಕೋಣ, ಆವಾಗ ಸ್ವಲ್ಪ ಬೇಗ ಬೆಳೆಯುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ನಾವೇನು ಪಾಕೆಟ್ನೆಲ್ಲ ದುಡ್ಡು ಕೊಟ್ಟು ಏನು ತಂದಿರಲಿಲ್ಲ, ಮಜ್ಜಿಗೆ ಪ್ಯಾಕೆಟ್ ಇರುತ್ತಲ್ವ, ಸೊ ಅದನ್ನೇ ಕಟ್ ಮಾಡಿಬಿಟ್ಟು ಅದಕ್ಕೆಲ್ಲ ನೆಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಹಂಗಾದಾಗ ಸ್ವಲ್ಪ ಬೇಗ ಬೆಳೆಯುತ್ತೆ. ಆಮೇಲೆ ನಾ ಪ್ಯಾಕೆಟ್ ಕಟ್ ಮಾಡಿಬಿಟ್ಟು ನೆಲಕ್ಕೋ ಅಥವಾ ದೊಡ್ಡ ಪಾಟ್ಕೋ ಹಾಕ್ಬೋದು ಅಂತ ಹೇಳ್ಬಿಟ್ಟು ಇವಾಗ ಈ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಗೊಬ್ಬರ ಮಣ್ಣು ಎರಡು ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಹಾಕ್ತಾ ಇದ್ದಾರೆ. ನಮಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು, ಯಾವ ಫ್ರೂಟಪ್ಪ ಇದು ಇಷ್ಟೊಂದು ಬಂದ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ನಾವು ಫಸ್ಟು ನಿಂಬೆಹಣ್ಣಿನ ಗಿಡ ಅಂತ ಅಂದ್ಕೊಂಡಿದ್ವಿ, ಆಮೇಲೆ ಗೊತ್ತಾಯಿತು ಇದು ಆರೆಂಜ್ ಗಿಡ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು, ಗಿಡಗಳು ಹೆಂಗೋ ಆವಾಗವೇ ಹತ್ಕೊಂಡೈತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಹಾಕೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ನನ್ನ ಮಗಳು ಇಲ್ಲದೆ ಯಾವ ಕೆಲಸನೂ ಕಂಪ್ಲೀಟ್ ಆಗೋದೇ ಇಲ್ಲ ಅಂತಲೇ ಹೇಳ್ತೀನಿ ನಾನು. ಅಲ್ಲ, ಅವಳು ಯಾವ ಕೆಲಸ ಮಾಡಿಲ್ಲ ಅಂದ್ರೂ ಕೆಲಸ ಮಾಡೋ ಥರ ಅವಳ ಹೆಸ್ರಿಗೆ ಇರಲೇಬೇಕು. ಅವ್ರ ಪ್ಯಾಕೆಟ್ ತಂದಿರೋದನ್ನೆಲ್ಲ ಕತ್ರಿ ತಗೊಂಡು ಕಟ್ ಮಾಡಿ ಹಾಕಿ ಬೈಸ್ಕೊಂಡು ಗದರಿಸ್ಕೊಂಡು ಹೋಗಿ ಕೂತಿದ್ಲು, ಮಣ್ಣಲ್ಲಿ ಆಟ ಆಡ್ಕೋತೀನಿ ಅಂತ ಮಣ್ಣೆಲ್ಲ ಕಿವುಚ್ಕೊಂಡು ಏನೋ ಮಾಡ್ಕೊಳ್ಳಿ ಕೆಲಸ ಆಗೋವರೆಗೂ ಅಂತ ಹೇಳ್ಬಿಟ್ಟು ನಾವು ಸುಮ್ಮನಾದ್ವಿ. ಸೊ ಇದನ್ನೆಲ್ಲ ಪ್ಯಾಕೆಟ್ ಮಾಡಿ ಸ್ವಲ್ಪ ದಿನ ಬೆಳೆಸಿ ಆಮೇಲೆ ಯಾರು ಕೇಳ್ತಾರೆ ಅವ್ರಿಗೆ ಕೊಡೋದು. ಯಾಕಂದರೆ ನಮಗೇನು ಹಾಕೋಕೆ ಥರ ಎಲ್ಲ ದೊಡ್ಡದಾಗಿ ತೋಟ ಇಲ್ಲದೆ ಇರೋದ್ರಿಂದ. ಸೊ ನಾವು ತೋಟ ಇರ್ತದಲ್ವ, ಅದು ಅವ್ರು ಕೇಳ್ದವ್ರಿಗೆಲ್ಲ ಕೊಡೋಣ ಅಂತ ಹೇಳ್ಬಿಟ್ಟು ಬೆಳೆಸ್ತಾ ಇದ್ದೀವಿ. ಸೊ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ತುಂಬಾ ಗಿಡ ಇತ್ತು. ಹಂಗೂ ಸ್ವಲ್ಪ ಗಿಡಗಳನ್ನೆಲ್ಲ ವೇಸ್ಟ್ ಮಾಡಿಬಿಟ್ರು, ಯಾಕಂದರೆ ಪ್ಯಾಕೆಟ್ ಸ್ವಲ್ಪನೇ ತೊಗೊಂಡು ಬಂದಿದ್ರು ಅವರು. ಏ ಹೋಗಿ ಯಾರು ತೊಗೊಂಡು ಬರ್ತಾರೆ ಅಂತ ಹೇಳ್ಬಿಟ್ಟು ಇರೋವಷ್ಟಕ್ಕೆ ಹಾಕಿದ್ವಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಆಟ ಆಡ್ಕೊಂಡು ಕೂತಿದ್ದಾಳೆ. ಚೇಷ್ಟೆ ಅಂತೂ ಮಾಡ್ತಾನೆ ಇರ್ತಾಳೆ, ಆ ಮಣ್ಣೆಲ್ಲ ಕಲಿಸ್ಕೊಂಡು ನಾನು ಆಟ ಆಡ್ತೀನಿ ಅಂತ ಹೇಳ್ಬಿಟ್ಟು ಹಸಿ ಮಣ್ಣಿರೋದ್ರಿಂದ ಅದನ್ನೆಲ್ಲ ತೊಗೊಂಡು ಆಟ ಆಡ್ಕೊಂಡು ಕೂತಿದ್ಲು.
ಇದು ಬಂದು ಸ್ವಲ್ಪ ಕನಕಾಂಬ್ರ ಗಿಡನೆಲ್ಲ ಕಟ್ ಮಾಡ್ತಾ ಇದ್ದೀನಿ. ಸುಮ್ಮನೆ ಬೆಳ್ಕೊಂಡು ಹೋಗ್ತಿತ್ತು ಅಷ್ಟೇ, ಅದಕ್ಕೋಸ್ಕರ ಸ್ವಲ್ಪ ಕಟ್ ಮಾಡಿದ್ರೆ ಅಲ್ಲೇ ಕವಲೊಡಿಯುತ್ತೆ, ನೀಟಾಗಿ ಹೂ ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕಟ್ ಮಾಡಿ ಒಂಥರ ಶೇಪ್ ಮಾಡಿಬಿಟ್ಟು ಬಿಟ್ಟೆ. ಸೊ ಈ ಥರ ಎಲ್ಲ ಗಾರ್ಡನಿಂಗ್ ಕೆಲಸನ ಮಾಡಿದ್ವಿ. ಒಂದು ಮಧ್ಯಾಹ್ನ ಅದೇ ಹಿಡೀತು. ಸ್ವಲ್ಪ ಅದನ್ನೆಲ್ಲ ಕ್ಲೀನ್ ಮಾಡಿ ಅವಕ್ಕೆಲ್ಲ ಗೊಬ್ಬರ ಹಾಕಿ ನೋಡ್ತಾ ಇರ್ಬೋದು. ಪಾಟಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿ ಕನಕಾಂಬ್ರ ಸಸಿ ಎಲ್ಲ ಹುಟ್ಟಿತ್ತು. ಇರಲಿ ಬೆಳೀಲಿ, ಒಂದು ಸ್ವಲ್ಪ ಆದಮೇಲೆ ಅದನ್ನು ಪ್ಯಾಕೆಟ್ ಮಾಡಿ ಬೇರೆ ಕಡೆ ಹಾಕೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಟಿವಿ ನೋಡ್ತಾ ಕೂತಿದ್ವಿ. ನನ್ನ ಹಸ್ಬೆಂಡು ಪಾಪ್ಕಾರ್ನ್ ಮಾಡಂತ ಹೇಳಿದ್ರು. ಸೊ ಪಾಪ್ಕಾರ್ನ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ನಮ್ಮನೇಲಿ ಪಾಪ್ಕಾರ್ನ್ಗೆ ಈ ಜೋಳ ಯಾವಾಗಲೂ ತಂದಿಟ್ಕೊಂಡಿರ್ತೀನಿ ನಾನು. ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ ನಮ್ಮನೇಲಿ. ಸೊ ಅದಕ್ಕೋಸ್ಕರ ಯಾವಾಗಾದರೂ ಒಂದೊಂದು ಸಲ ಪಾಪ್ಕಾರ್ನ್ ಮಾಡ್ತಾ ಇರ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂದರೆ, ನಾನೇನು ಕುಕ್ಕರಲ್ಲಿ ಮಾಡಲಿಲ್ಲ, ಸುಮ್ಮನೆ ಒಂದು ಬಾಣಲಿಲೇ ಮಾಡಿದ್ದೆ. ಆವತ್ತಿಂದ ಅಷ್ಟೇ ವಿಷಯ. ನೆಕ್ಸ್ಟ್ ಡೇ ಪರೀಕ್ಷಾ, ದಿವ್ಯಾ ಎಲ್ಲ ಮನೆಗೆ ಬಂದಿದ್ದರು. ಸೊ ಅವರು ಅಮ್ಮನ ಮನೆಗೆ ಬಂದಿದ್ದರು ಅಂತ ಹೇಳ್ಬಿಟ್ಟು ಹಾಗೆ ಬಂದಿದ್ದರು. ಸೊ ನೋಡ್ತಾ ಇರ್ಬೋದು, ಎಲ್ಲ ನಾನ್ ವೆಜ್ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಸ್ಟೈಲಲ್ಲಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ದಿವ್ಯಾ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಅವಳು ಬಿರಿಯಾನಿ ಮಾಡ್ತಾ ಇದ್ದಾಳೆ. ನನ್ನ ಹಸ್ಬೆಂಡು ನಾನು ಪೆಪ್ಪರ್ ಡ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರೊಂದು ರೆಸಿಪಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಇವಳು ನೋಡಿ ಬೋಡಿ ಏನು ಮಾಡ್ತಾ ಇದ್ದಾಳೆ ಅಂತ.
ಇವ್ರು ಬಂದರು ನೋಡಿ, ಕೊಡು ಕಂದ, ಮೊಸರು ಪ್ಯಾಕೆಟ್ ತಂದಮ್ಮ. Thank you. ಏನಿದು?
Chicken dry.
Chicken ಡ್ರೈಯಾ?
Pepper dry.
ನೋಡಿ ಗೈಸ್, ಏನೋ ರೆಸಿಪಿ ಟ್ರೈ ಮಾಡೋರೆ, ಏನೋ ಚಿಕನ್ ಡ್ರೈ ಅಂತೆ, ಪೆಪ್ಪರ್ ಡ್ರೈ ಅಂತೆ.
ನ್ಯಾಚುರಲ್ ಮಾಡಿ.
ಬಿರಿಯಾನಿ ರೆಡಿಯಾಗಿದೆ, ಪೆಪ್ಪರ್ ಡ್ರೈ ಮಾಡ್ತಾ ಇದ್ದಾರೆ.
ಸೊ ಊಟ ಎಲ್ಲ ಆದಮೇಲೆ ಅಪರೂಪಕ್ಕೆ ಬಂದಿದ್ಲು ದಿವ್ಯಾ, ಅದಕ್ಕೋಸ್ಕರ ಎಲ್ಲರೂ ಮಾತಾಡ್ಕೊಂಡು ಕೂತಿದ್ವಿ. ನೋಡ್ತಾ ಇರ್ಬೋದು, ನನ್ನ ಮಗಳಂತೂ ಬರೀ ಚೇಷ್ಟೆ ಮಾಡೋದೆ, ಆರೋಗ್ಯ ಗೊಚ್ಕೊಂಡು ಆ ಮಗುಗೂ ಹಿಂಸೆ ಕೊಟ್ಕೊಂಡು ಹಿಂಸೆ ಕೊಡ್ತಾಯಿದ್ಲು. ಹಂಗೆ ಮಾತಾಡ್ಕೊಂಡು ಕ್ಯಾಶುಯಲಾಗಿ ಮಾತಾಡಿಕೊಂಡು, ಆಚೆ ಬೇರೆ ಮಳೆ ಇತ್ತು, ಹೊರಗಡೆ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ಮನೇಲೇ ಮಾತಾಡ್ಕೊಂಡು ಕೂತಿದ್ವಿ. ಹಾಗೆ ನಾನು ದಿವ್ಯಾ ಒಂದು ಆಟ ಚೌಕ ಬಾರನ್ನು ಆಡಿದ್ವಿ. ನೋಡ್ತಾ ಇರ್ಬೋದು, ಈ ಮಕ್ಳುಗಳು ಆಟ ಆಡೋಕ್ಕೆ ಬಿಡ್ತಾ ಇರಲಿಲ್ಲ. ನಮ್ಮ ಚಾರ್ವಿ ಸುಮ್ಮನೆ ಕೂತಿದ್ಲು ಆಟ ಆಡಿಕೊಂಡು. ಪರೀಕ್ಷಾ ಟಾರ್ಚರ್ ಮಾಡ್ತಾಯಿದ್ಲು, ಎತ್ಕೊಂಡು ಅಮ್ಮ ಎತ್ಕೊ ಅಮ್ಮ ಎತ್ಕೊ ಅಂತ ಹೇಳ್ಬಿಟ್ಟು ಒಂದೆರಡು ಆಟ ಆಡಿದ್ವಿ. ಸೊ ನೋಡ್ತಾ ಇರ್ಬೋದು, ಯಾರು ವಿನ್ ಆದ್ವಿ ಅಂತ ಗೊತ್ತಿಲ್ಲ, ಆಟ ಮಾತ್ರ ಒಂದೆರಡು ಆಟ ಆಡಿದ್ವಿ. ಸೊ ಆಚೆ ಮಳೆ, ಒಳಗಡೆ ಚೌಕ ಬಾರ ಆಡ್ಕೊಂಡು ಕೂತಿದ್ವಿ. ಸೊ ನಾವು ನೈಟೇನು ಅಡುಗೆ ಮಾಡೋಕ್ಕೋಗಿಲ್ಲ, ಮಧ್ಯಾಹ್ನ ಮಾಡಿದ್ದೇ ಇತ್ತು, ಅದನ್ನೇ ಎಲ್ಲ ಊಟ ಮಾಡಿ ಕೂತಿದ್ವಿ. ಒಂದು ಸ್ವಲ್ಪ ಹೊತ್ತು ಹೋಗಿ ವಾಕಿಂಗ್ ಹೋಗಿ ಬಂದು ಮಕ್ಳ ಜೊತೆ ಆಟ ಆಡ್ತಾ ಕೂತಿದ್ವಿ. ಏನಕ್ಕಂದರೆ ಇವಿಬ್ಬರು ಒಟ್ಟಿಗೆ ಇದ್ದರು ಅಂದರೆ ಬೇಗ ಮಲ್ಕೊಳ್ಳೋದೇ ಇಲ್ಲ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಕೂತಿದ್ರು. ಇವಳು ನೋಡಿ ಪರೀಕ್ಷಾ 9:30 10 ಗಂಟೆ ಆದರೂ ಹಂಗೆ ಎದ್ದು ಕೂತಿರ್ತಾಳೆ.
ನೋಡಿ, ಇಬ್ಬರು ಹೋಗ್ಬಿಟ್ಟು ಯಾವ ಥರ ಆಟ ಆಡ್ಕೊಂಡು ಕೂತಿರ್ತಾರೆ ಅಂದರೆ, ಅವರಿಬ್ಬರು ಜೊತೇಲಿದ್ದರೆ ಏನು ಕಿತ್ತಾಡೋದಿಲ್ಲ. ಯಾರಾದರೂ ಒಬ್ಬರು ಎತ್ಕೊಳ್ಳೋಕೆ ಹೋದರೆ ಸಾಕು, ನನ್ನ ಎತ್ಕೊ ನನ್ನ ಎತ್ಕೊ ಅಂತ ಹಿಂಸೆ ಕೊಡ್ತಾರೆ. ನೋಡ್ತಾ ಇರ್ಬೋದು, ಇದು ಬಂದು ನಮ್ಮ ಮನೆ ಎಂಟ್ರೆನ್ಸು. ಒಂದು 10 ನಿಮಿಷ ಅಷ್ಟೇ ಅನಿಸುತ್ತೆ. ನಾವು ನೋಡಿದಾಗ ಎಲ್ಲೋ ಆಚೆ ಹೋಗಿದ್ವಿ, ಒಳಗಡೆ ಬರೋ ಅಷ್ಟೊತ್ತಿಗೆ ಒಂದು 10 ಜೇನಿತ್ತು. ಒಂದು 10 ನಿಮಿಷದಲ್ಲಿ ಇಷ್ಟು ಜೇನು ಕಟ್ಕೊಂಡ್ಬಿಟ್ಟಿದೆ. ಅದನ್ನು ಹೆಂಗೆ ಹೋಗ್ಸೋದು ಅದೆಲ್ಲ ಏನೂ ಗೊತ್ತಾಗಲೇ ಇಲ್ಲ ನಮಗೆ. ಅದಕ್ಕೋಸ್ಕರ ಅದ್ರ ಪಾಡಿಗೆ ಅದಿರಲಿ ಅಂತ ಹೇಳ್ಬಿಟ್ಟು ಅದೇನು ಓಡಾಡ್ತಾ ಇರಲಿಲ್ಲ ಆ್ಯಂಡ್ ಯಾರಿಗೂ ಕಚ್ಚಿಲ್ಲ ಸಹ. ಅದಕ್ಕೋಸ್ಕರ ಅದ್ರ ಪಾಡಿಗೆ ಅದಿರಲಿ, ಯಾವಾಗ ಹೋಗುತ್ತೋ ಹೋಗಲಿ ಅಂತ ಹೇಳ್ಬಿಟ್ಟು ನಾವು ಸುಮ್ಮನಾಗ್ಬಿಟ್ವಿ. ನೋಡಿದ್ರಲ್ಲ, ಇದಿಷ್ಟು ನಮ್ಮ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೊಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.